ಯಾವುದೇ ಸರ್ಕಾರ ಬಂದರೂ ರೈತರ ಪರ ಇರ್ತೇವೆ, ದೇಶಕ್ಕೆಲ್ಲ ಅನ್ನ ಹಾಕುವ ರೈತನ ಅಭಿವೃದ್ಧಿಯೇ ನಮ್ಮ ಗುರಿ ಅಂತ ಹೇಳಿ ಅಧಿಕಾರದ ಗದ್ದುಗೆ ಹೇರ್ತಾರೆ. ಆದ್ರೆ ಇದುವರೆಗೆ ರೈತರ ಕಷ್ಟ ಮಾತ್ರ ಕಡಿಮೆಯಾಗ್ತಾ ಇದೆ. ವಿಜಯಪುರ ಜಿಲ್ಲೆಯಾದ್ಯಂತ ಈ ಬಾರಿ ಈರುಳ್ಳಿ ಬೆಳೆ ಬೆಳೆದ ರೈತರು ಪರದಾಡುವಂತಾಗಿದೆ. ಕನಿಷ್ಠ ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ಸುರಿದ ನಿರಂತರ ಮಳೆಯ ಪರಿಣಾಮ ಹೊಲದಲ್ಲಿ ಈರುಳ್ಳಿ ಕೊಳಿತಾ ಇದೆ. ಆದರೆ ಇದರ ಮಧ್ಯೆ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಈರುಳ್ಳಿ ಬೆಲೆ ದಿಢೀರ್ ಕುಸಿತ ಕಂಡಿದ್ದು ಅನ್ನದಾತರಲ್ಲಿ ಆತಂಕ ಮನೆ ಮಾಡಿದೆ. ವೈಜ್ಞಾನಿಕ ಬೆಲೆಗಾಗಿ ಇನ್ನು ಎಷ್ಟು ವರ್ಷ ಅನ್ನದಾತ ಕಾಯಬೇಕು ಅನ್ನೋದೇ ರೈತರಿಗೆ ಆತಂಕಕ್ಕೆ ಎಡೆ ಮಾಡಿಕೊಟ್ಟಿದೆ.
ಇದು ಏನ ತಿನ್ಬೇಕು ಏನ್ ಬಿಡ್ಬೇಕು? ಆ ಇದು ಹೇಳ್ರಿ ನನಗ. ಬರೇ ಎರಡೂವರೆ ರೂಪಾಯಿ ಮಾಡ್ತಾರಂದ್ರ ಇದೇನ ರೈತರ ಬೆಲೆ ಐತೋ ಏನಿಲ್ಲೋ? ಬರೇ ಒಂದ್ ಪ್ಯಾಕೆಟ್ ಯೂರಿಯಾ ಮೂರುವರೆ ರೂಪಾಯಿ, ಮುನ್ನೂರು ರೂಪಾಯಿ ಪ್ಯಾಕೆಟ್ ಯೂರಿಯಾ ಐತೆ, ಹದಿನೆಂಟು ರೂಪಾಯಿ ಪ್ಯಾಕೆಟ್ ಡಿ ಎ ಪಿ.
ರೈತಂದ ಏನೈತೆ ಹಣೆ ಬರ? ರೈತಂದ ಏನೈತೆ ಹಣೆ ಬರ್ಬೇಕು? ರೈತಂದ ಏನೈತೆ ಹಣೆ ಬರ್ಬೇಕು? ಇವತ್ತು ರೈತ ರೈತಂದ ಏನೈತೆ ಹಣೆ ಬರ? ಇವತ್ತು ಇಡೀ ಜನರಿಗೆ ಗೊತ್ತಲ್ಲ ರೈತರ ರೈತಂದ ಏನೈತೆ ಹಣೆ ಬರ? ರೈತರಂದು.
ಎಲ್ರ ಕೆಟ್ಟಿದ ತಂದಿಲ್ರಿ, ಪ್ರತಿಯೊಬ್ಬರು ಹೊಲ್ದಾಗ ಐತಿ. ಅದಕ್ಕ ಅದನ್ನ ಪರಿಶೀಲನೆ ಮಾಡ್ರಿ ಅಂತ ಹೇಳಾಕತ್ತೀನಿ. ಸರ್ಕಾರ ಮಾಡಿದಂಥದ್ದು ಇನ್ನೊಂದು ಎಡವಟ್ಟು ನಮ್ಮ ನೀರು ಕೊಡ್ಲಾರ್ಕ ಸರಿಯಾಗಿ ಹದಿನೈದು ದಿವಸ ಚಲೋ ಹತ್ತು ದಿವಸ ಏನು ಮಾಡಿದ್ರಲ್ಲ ಸರ, ಹತ್ತು ದಿವಸ ಗ್ಯಾಪ್ ಕೊಟ್ರೆ ಬಿಸಿಲಿಗೆ ಕಾದ್ ಬಿಡ್ತೈತ್ರಿ ಗಾಡಿ. ಆಮೇಲೆ ನೀರು ಬಿಡ್ತೇವ್ರ ಒಣಗ್ತತ್ ಅಂತ ಹೇಳಿ ಅವಾಗ ಕುದ್ದಂಗೆ ಆಗ್ಬಿಡ್ತೈತ್ರಿ. ಸೋಸ್ ಹಾಕಿ ಬಿಡ್ತೇವೆ, ಅದು ಈ ಟೈಪ್ ಆಗ್ಬಿಡ್ತೈತಿ.
ಮೊನ್ನೆ ಬಾಗಲಕೋಟೆ ಹೋದ್ರೆ ಸರ್ ಎರಡುನೂರು ರೂಪಾಯಿ ಕ್ವಿಂಟಲ್ ಮಾರಿದ್ರಿ. ಇಲ್ಲೇ ನೀನು ಮಾರೈತಲ್ರಿ. ಇಲ್ಲಿ ಒಟ್ಟು ಯಾರು ತೊಗೊಳಕತ್ತಾರ
ಸಾವಿರ ರೂಪಾಯಿ ಮಾರಿದ್ ಎರಡು ಒಂದು ದಿವ್ಸಕ್ಕೆ ದಿವಸ ಅಳಗಾಲ ಆತತಿ.
ಹಂಗೆ ಚೆಲ್ಲಿ ಬಿಡ್ತಾರೆ. ಬರೀ ಎರಡುನೂರು ರೂಪಾಯಿ ಕ್ವಿಂಟಲ್.
ತೋಟಗಾರಿಕೆ ಇಲಾಖೆ ಎಲ್ಲಾ ಇಲಾಖೆಗಳದಾವ.
ಅದನ್ನೇ ಈಗ ಈಗ ಗಮನಕ್ಕೆ ತೊಂಬ ಗಮನಕ್ಕೆ ತೊಂಬರೋ ಲಿಖಿತ ತೊಂಬರಿ.
ಹದಿನೈದು ಹದಿನಾರು ದಿವಸ ಆತ ಸರ.
ಇಲ್ಲಿ ಸರ್ಕಾರಿ ಕಚೇರಿ ಮುಂದ ಸರ್ಕಾರಿ ಕೆಲಸಕ್ಕ ಅಡ್ಡಿ ಪಡಿಸೋದು, ಇಲ್ಲಿ ಬೊಬ್ಬೆ ಹಾಕೋದು, ಅದು ಮಾಡೋದು ಸರಿ ಅನ್ಸಲ್ಲ.
ನಾವ್ ಯಾಕೆ ಬರ್ತೀವಿ ಹೇಳ್ರಿ? ಸರ್ಕಾರ ಕಡ್ಡಿ ನಾವು
ಅದು ಅವ ಅಭಾಸ ಅನಿಸ್ತು.
ಸರ.
ನೀವೇನು ಮನವಿ ಕೊಡೋ, ಮನವಿ ಕೊಡ್ಬಾ.
ಹದಿನಾರು ದಿವಸ ಆಗಿ ಅಳಗಾಲ ಆಗಿದ್ದು ಎಲ್ಲಾರು ನೋಡಾಕತ್ತಾರಿ.
ಈಗ ಅಳಗಾಲಾಗಿದ್ದು ಅದಕ್ಕೆ ಅದ ಅದಕ್ಕೆ ಅದಕ್ಕೆ ಹಾಕ್ತಾರೆ ಬಾ ಇಲ್ಲಿ.
ಅದನ್ನ ಗಮನ ಹರಿಸ್ಬೇಕಾಗಿತ್ತು. ಅಧಿಕಾರಿಗಳು ಮಾಡ್ಲಾರ್ಕ ನಾವು ಸರ್ಕಾರಕ್ಕೆ ಯಾಕೆ ಸತ್ ಅಡ್ಡಿ ಅವ್ರು ಮಾಡ್ಬೇಕಾಗಿದ್ದ ಕರ್ತವ್ಯ ಮಾಡಿದ್ರ ನಾವ್ಯಾಕೆ ಇಲ್ಲಿಗೆ ಬರ್ತೇವೆ ಸರ?
ಈಗ ನೀವು ಮನವಿ ಕೊಡಲಾದ್ರೆ ಬರ್ರಿ, ಕೊಡ್ಬರ್ರಿ ನೀವು. ಮನ ಮನವಿ ಮನವಿ ಕೊಡ್ಬರ್ರಿ, ಏನ್ ತೊಂದರೆ ಇಲ್ಲ. ಮನವಿ ಏನ್ ಕೊಡ್ತೀವಿ ಕೊಡ್ಬರ್ರಿ. ನೀವು ಮನವಿ ಕೊಟ್ಟಿದ್ದು ತೊಗೊಂಬರ್ರಿ ಅದ್ರ ಮೇಲೆ.
ಆಯ್ತು ಸರ್, ಅಲ್ಲಿ.
ನಮಸ್ಕಾರ. ಇವತ್ತು ನಮ್ಮ ಕೋಲಾರ ತಾಲೂಕು ವ್ಯಾಪ್ತಿಯಲ್ಲಿ ಬರುವಂಥ ಸುಮಾರು ಹಳ್ಳಿಗಳಲ್ಲಿ ಈರುಳ್ಳಿ ಅಂದ್ರೆ ಉಳ್ಳಾಗಡ್ಡಿ ಬೆಳೆ ಜಾಸ್ತಿ. ನಾವು ಸುಮಾರು ವರ್ಷಗಳಿಂದ ನಮ್ಮ ಮುತ್ಯ ಮುತ್ತಾತರಿಂದ ಬೆಳ್ಕೊತ ಬಂತದ್ದು, ನಾವು ಸಹಿತ ಅದನ್ನ ಮುಂದುವರ್ಸ್ಕೊಂಡು ಹೊಂಟೇವು. ಆದ್ರೆ ಈ ವರ್ಷ ನಮಗ ಯಾವ ರೀತಿ ನಷ್ಟ ಆಗೈತಪ್ಪ ಅಂದ್ರ, ಉಳ್ಳಾಗಡ್ಡಿ ಸೋಸಿ ಹಾಕಿ ಒಂದು ಹದಿನೈದು ಇಪ್ಪತ್ತು ದಿನದಾಗ ಇಲಾರಿ ಅಂದ್ರೆ ಇಲಾರಿ ಅಂದ್ರೆ ಸ್ಟೋರೇಜ್, ಅದ್ರೊಳಗೆ ಏನು ನಾವು ಸ್ಟಾಕ್ ಮಾಡಿ ಇಡ್ತೇವು, ಸುಮಾರು ಎಂಟರಿಂದ ಒಂಬತ್ತು ತಿಂಗಳ ಉಳ್ಳಾಗಡ್ಡಿ ಏನು ಒಂದು ಗಡ್ಡೆ ಕೆಡ್ತಿದ್ದಿಲ್ಲ. ಆದ್ರೆ ಇವತ್ತು ಹೆಂಗಾಗಿತ್ತಪ್ಪ ಅಂದ್ರ ಬಿಸಿಲ ಮತ್ತು ಈ ಮಳೆ ಅಂದ್ರ ಜೂನ್ದಲ್ಲಿ ಚಾಲು ಆಗುವಂಥ ಮಳೆ ಮೇದಲ್ಲಿ ಏನು ಚಾಲು ಆತು ಪ್ರಾರಂಭ ಆತು ಮಳೆ. ಅದಕ್ಕಾಗಿ ನಾವು ಮುಚ್ಚಿಟ್ಟು ಇಲಾರಿಯಲ್ಲಿ ಹಾಕಿದಂಥದ ಸಂಪೂರ್ಣವಾಗಿ ಉಳ್ಳಾಗಡ್ಡಿ ಒಬ್ಬ ಭಾಳ ಎರಡು ಎಕರೆ ಮೂರು ಎಕರೆ ನಾಲ್ಕು ಎಕರೆ ಇದ್ದಂಥ ಜಮೀನ್ದವ್ರು ನಾವು ಸಣ್ಣ ರೈತರು ಇಲ್ಲಿ ಈ ಕೋಲಾರ ತಾಲೂಕು ವ್ಯಾಪ್ತಿಯಲ್ಲಿ ಬರುವಾಗ. ಆದ್ರೆ ಆ ರೈತರಿಗೆ ಇವತ್ತು ಏನಾಗೈತಪ್ಪ ಅಂದ್ರೆ ಉಳ್ಳಾಗಡ್ಡಿ ಮ್ಯಾಗ ಭಾಳ ಭರವಸೆ ಇಟ್ಟು ಕೂತಿದ್ದೇವೆ ನಾವು. ಏನೋ ಒಂದು ಎರಡು ಸಾವಿರ ಮೂರು ಸಾವಿರ ನಾಲ್ಕು ಸಾವಿರ ರೇಟ್ ಸಿಗ್ತೈತಿ ನಮಗೆ ಈ ಸಲ ಈರುಳ್ಳಿದ್ದೆವು ಬೆಲೆ ಅಂತೇಳಿ. ಆದ್ರೆ ಏಕಾಏಕಿ ರೇಟ್ ಕುಸಿದು ಎರಡು ನೂರು ರೂಪಾಯಿ ಕ್ವಿಂಟಲ ನಮ್ಮಲ್ಲಿ ಅಡತಿಗಳು ಮಾಡ್ಯಾರ ಇಲ್ಲಿ ಬಾಗಲಕೋಟೆ ಆಗಲಿ, ಇವತ್ತು ಇಲ್ಲೇ ನಮ್ಮ ಬಬಲೇಶ್ವರ ತಾಲೂಕಿನ ಒಂದು ಹೈವೇ ರೋಡಿ ಮಾಡ್ಯಾರ ಇಲ್ಲೇ.
ಎಲ್ಲಾ ಕುಡ್ಕ್ಯಾರಿಂದ ಬರೇ ತಗೊಳುದು ಇಡುದು ಮಾಡಿದ್ರ ಅಲ್ರಿ ಅದು.
ಹುಟ್ರು ಹಿಂದೆ ಹೋಗ್ತಾರ. ಹುಟ್ರು ಹಿಂದೆ ಹೊರಗೆ. ಮ್ಯಾವರ್ ಮ್ಯಾವರ್.
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಘಟಕ ಕೋಲಾರ ವತಿಯಿಂದ ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಮೂಲಕ ಮಾನ್ಯ ವಿಜಯಪುರ ಜಿಲ್ಲಾ ಅಧಿಕಾರಿಗಳಿಗೂ ಮತ್ತು ಸರ್ಕಾರಕ್ಕೂ.
ಹಾಗೂ Hasiru sene ಇವರ ವತಿಯಿಂದ ಕೋಲಾರ ಘಟಕ ಕೋಲಾರ ಇರ್ಬೋದು. ಕೋಲಾರ ತಾಲೂಕಿನಲ್ಲಿ ಬೆಳೆದಂತಹ ಈರುಳ್ಳಿ ಬೆಳೆ ಮಳೆ ಹಾಗೂ ನೀರಿನ ಕೊರತೆಯಿಂದ ತೊಂದರೆಗೀಡಾಗಿ ಅದರ ಬೆಲೆ ಕುಸಿದೈತಿ. ಅದರಿಂದ ರೈತರು ಕಂಗಾಲಾಗ್ಯಾರ. ಅದಕ್ಕೆ ಆ ಹಾನಿಗೆ ಪರಿಹಾರ ಕೊಡಬೇಕು ಹಾಗೂ ಅದಕ್ಕೆ ಸೂಕ್ತ ಬೆಂಬಲ ಬೆಲೆ ಘೋಷಿಸಬೇಕು ಅನ್ನೋ ಮನವಿಯನ್ನು ಸುಮಾರು ನೂರಾರು ರೈತರೊಂದಿಗೆ ಈ ಕಚೇರಿಗೆ ಬಂದು ಶಾಂತ ರೀತಿಯಿಂದ.
ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ. ಈ ಮನವಿಯನ್ನು ತಕ್ಷಣವೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ವಿಷಯವನ್ನು ಸರ್ಕಾರಕ್ಕೆ ಮುಟ್ಟಿಸುವ ವ್ಯವಸ್ಥೆಯನ್ನು ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ. ಅದು ಅಲ್ಲದೆ ಸಂಬಂಧಿಸಿದ ಇಲಾಖೆಗೂ ಸಹಿತ ನಾವು ಈ ಮಾಹಿತಿಯನ್ನು ಕೊಟ್ಟು ಮುಂದಿನ ಕ್ರಮಕ್ಕಾಗಿ ಸಲ್ಲಿಸುವ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ಈ ಮೂಲಕ ತಮಗೆ ಭರವಸೆಯನ್ನು ನೀಡ್ತೀನಿ.
ಉಳ್ಳಾಗಡ್ಡಿ ಬರಬಾರ್ದ್ರಿ.